ಅದು ನಿಮ್ದು.
ಹೌದಾ?
ಅಣ್ಣ, ನಮ್ದೊಂದು ಐದು ಕೊಟ್ಬಿಡ್ರಿ.
ಯಾವ್ರಣ್ಣ? ಇರಿ ಇರಿ, ನಿಮ್ದು ಕೊಡೋದು ಲೇಟ್ ಆಗ್ತದೆ.
ಅಲ್ಲ ಹ್ಞೂಣ, ಹ್ಞೂಣ, ಅದಕ್ಕೆ ಇವ್ರು ಕೊಟ್ಬಿಡ್ರಿ ಅಂತ.
ಹಾ,
ಅಲ್ಲ, ಇವ್ರು ತಕೊಂಡ್ ಕೊಟ್ಬಿಡ್ರಿ ಎಲ್ಲ.
ಅವ್ರು ಆಗ್ಲಿ, ಅವ್ರು ಹಾಕೋಣ.
ಹ್ಞೂ, ಅವ್ರದ್ದೆಲ್ಲ ನೀವು ನಿಧಾನಕ್ಕೆ.
ಮಾಡಿ ನಿಮ್ದು ಮಾಡಿ.
ಯಾರು ಕೇಳೋನಾತನೋ ಜೀವನದಾಗ ಅವ್ನು ಹೇಳೋನಾತಾನೆ.
ಹ್ಞೂ ಅಣ್ಣ,
ಯಾವನು ಹೇಳೋದಕ್ಕಿಂತ ಮುಂಚೆ ಪ್ರಶ್ನೆ ಮಾಡ್ತಾನೋ ಅವ್ನು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಇದು ಜೀವನದಲ್ಲಿ
ಅದನ್ನ ಕರೆಕ್ಟ್.
ಅದು ಖಂಡಿತ ಅಣ್ಣ, ಹೌದು.
ಬರ್ದಿಕ್ಕೊಳ್ರಿ. ನೋಡ್ರಿ ಫೋಟೋ.
ವಾ ಬಾ.
ಯಾವ್ರಣ್ಣ? ತುಮಕೂರಂತೆ. ಆಯ್ತಾ? ಇದೇನಣ್ಣ
ಇದು ನಿಮ್ಮ ತಾಯಿದು.
ಈ ಅಭಿಮಾನಕ್ಕೆ ಬೆಲೆ ಕಟ್ಟಕತ್ತದ? ಫೋಟೋನೇ ಅಂತ ನೀವು ಹೇಳ್ಬೋದು, ಬೆಲೆ ಕಟ್ಟಕತ್ತದ?
ಇಲ್ಲ.
ಹಾ, ಇವ್ರಿಗೆ ನಾವು ಸಮಯ ಕೊಡ್ತೀರಾ? ಅರ್ಥ ಮಾಡ್ರಿ.
ಹ್ಞೂನಣ್ಣ.
ಯಾಕೆ ರೇಸ್ ಮುಂದಕ್ಕೆ ಹಾಕಿದ್ ಡಿಸೆಂಬರ್ಕ? ಅವನ್ ಯಾರೋ ಒಂದು ಕಮೆಂಟಲ್ಲಿ ಹೇಳೋವನೇತು. ನಾನು ಆ ಥರ ಅಷ್ಟು ಮಾತಾಡೋದು ವ್ಯಕ್ತಿ ನಾನು ಆಗಲ್ಲ. ದುಡ್ಡಿಲ್ಲ ಇನ್ನೊಂದಿಲ್ಲ ಅಂತಲ್ಲ, ಹೇಳ್ಬಿಟ್ರೆ ಇವಾಗ ತಾನು ರಾಶಿ ಹಾಕ್ಬಿಟ್ರೆ ದುಡ್ಡು ಎಷ್ಟು ಬೀಳ್ತದೆ ಅಂತ ಆಮೇಲೆ ಗೊತ್ತಾಗ್ಬೇಕು. ಅಷ್ಟು ನಾವು ಮಾತಾಡಲ್ಲ, ಅಷ್ಟು ದುರಾಂಕಾರದ ಮಾತು ನಮ್ಗೆ ಬೇಡ. ದಯವಿಟ್ಟು ಕಮೆಂಟ್ ಮಾಡೋಕ್ಕಿಂತ ಮುಂಚೆ, ಮಾತಾಡೋಕ್ಕಿಂತ ಮುಂಚೆ ನಿಮ್ಮ ವ್ಯಕ್ತಿತ್ವ ಏನೋ, ಫೇಕ್ ಹಾಕೊಂಡಲ್ಲ ಅಲ್ಲ, ಕಮೆಂಟ್ಗಳು ಮಾಡೋದು ಮಾತಾಡೋದು ಅಷ್ಟೇ ನಾನು ಹೇಳೋದು. ಅವ್ನು ಯಾರೋ ಚೈಲ್ಡ್ ಚಪಾತಿ ಕಿತ್ಕೊಂಡು ವೀಡಿಯೋ ಮಾಡಪ್ಪ.
ಹ್ಞೂ
ಅವ್ನು ಹೇಳ್ತಾನೆ 2 ವರ್ಷ ನಿಂಕ ಅಂತ.
ಹ್ಞೂ
ನಾನು ಈ ಓರಿ ಕಟ್ಟಾಗ ಅವನು ನಿಖರ ಆಗ್ತಾ ಇದ್ನ ಇಲ್ಲ ಗೊತ್ತಿಲ್ಲ ಇನ್ನ.
ಹ್ಞೂ. ವಾ, ಸೂಪರ್ ಉಂಡಣ್ಣ.
ಇದು ಇವತ್ತಿರೋ ಫೋಟೋನ ಇದು?
ಹಾಂ, ಕಾದಣ್ಣ.
ಆ ಅಣ್ಣ, ದೇವ್ರು ನಿನ್ಗೆ ಒಳ್ಳೇದು ಮಾಡಲಿ, ಆಯ್ತಾ? ತುಮಕೂರಿಂದ ಬಂದಿರೋದಾ?
ಇಲ್ಲ, ಬೆಂಗಳೂರು.
ಬೆಂಗಳೂರಲ್ಲಿರೋದಾ? ಯಾವತ್ತು ಈ ನಂಬರ್ ತೆಗ್ದಿಕೊಪ್ಪ, ಯಾವಾಗಾನ ಫ್ರೀ ಇದ್ದಾಗ ಬಾ, ನಿಮ್ಮ ಫ್ಯಾಮ್ಲಿನೆಲ್ಲ ಕರ್ಕೊಂಡು, ಆಯಿತಾ? ಒಳ್ಳೇದಾಗಲಿ. ಹ್ಞೂ.
ಓಕೆ.